ಈಗ ನಾನು ಅಂದರೆ ಸೆಂಟ್ರಲ್ ಗೌರ್ಮೆಂಟು ನಾನ್ ಐಎಸ್ಐ ಪ್ರಾಡಕ್ಟು ವಾಟರ್ ಪ್ಯೂರಿಫೈಯರ್ನ ಸೇಲ್ ಮಾಡೋದು ಕಂಪ್ಲೀಟು ಬ್ಯಾನ್ ಮಾಡಿದೆ. ಬಟ್ ಅದರ ಜನಕ್ಕೆ ಅವೇರ್ನೆಸ್ ಇಲ್ದಿರ ಅಂಥ ನೀರನ್ನ ಕುಡಿದು ಅವರ ಆರೋಗ್ಯಗಳನ್ನ ಹಾಳು ಮಾಡ್ಕೊತಾ ಇದ್ದಾರೆ. ಏನಿರುತ್ತೆ ಪ್ಯೂರಿಫೈಯರ್ ಅಂದರೆ ಎಲ್ಲನೂ ಒಂದೇ. ಸುಮ್ಮನೆ ಇವ್ರುಗಳು ಹೇಳ್ತಾರೆ ಐಎಸ್ಐ, ನಾನ್ ಐಎಸ್ಐ ಎಲ್ಲ ಬರೋದು ಒಂದೇ ನೀರಲ್ವಾ ಅಂತ ಆ ಭ್ರಮೆನಲ್ಲಿ ಜೀವನ ಮಾಡ್ತಾರೆ. ಬಟ್ ಏನಕ್ಕೆ ಸರ್ಕಾರನೇ ಅದು ಬ್ಯಾನ್ ಮಾಡಿದೆ ಅಂದರೆ ಏನೋ ಒಂದು ಕಾಸು ರೀಸನ್ ಇರಬೇಕಲ್ವ? ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಯೂಸ್ ಮಾಡುವಂಥ ಎಲ್ಲ ಕಾಂಪೋನೆಂಟ್ಸೂ ಸರ್ಟಿಫೈಡ್ ಆಗಿರಬೇಕು, ಅದರ ಪರ್ಫಾರ್ಮೆನ್ಸು, ಕೆಪಾಸಿಟಿ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ ಅಂತ. ಸೊ ಅದನ್ನು ಸರ್ಟಿಫೈ ಮಾಡೋದಕ್ಕೆ ಅಂತಲೇ ಸರ್ಕಾರ ಒಂದು BIS, Bureau of Indian Standards ಪ್ರಕಾರ ಒಂದು ರೂಲ್ಸ್ನ ಸೆಟ್ ಮಾಡಿದೆ, ಫ್ರೇಮ್ ಮಾಡಿದೆ. ಅದರ ಪ್ರಕಾರ ಆ ಪ್ಯೂರಿಫೈಯರು ಕಂಪ್ಲೀಟಾಗಿ ಅದು ಫಾಲೋ ಮಾಡ್ತಾ ಇದೆಯಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಹೇಳುತ್ತೆ ಈಗ, ಲೋ ಗ್ರೇಡ್ ಪ್ಲಾಸ್ಟಿಕ್ಕು ಅಥವಾ ಅಬ್ಸಾರ್ಪ್ಷನ್ ಮೀಡಿಯಾ ಅಂದರೆ, ಅಬ್ಸಾರ್ಪ್ಷನ್ ಮೀಡಿಯಾ ಅಂದರೆ ಕಾರ್ಬನ್ ಆಗ್ಬೋದು ಅಥವಾ ಸೆಡಿಮೆಂಟ್ ಆಗ್ಬೋದು, ಆರ್ಒ ಆಗ್ಬೋದು. ಮಾಡಿ ನಾವು ಸೇಫೆಸ್ಟ್ ವಾಟರ್ ಕುಡಿತಾ ಇದೀವಿ ಅನ್ನೋದಕ್ಕೆ ಪ್ರೂಫ್ ಏನಿದೆ? ಈಗ ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳೋದಲ್ಲ. ಆ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಐಎಸ್ಐ ಸರ್ಟಿಫೈಡ್ ಆಗಿದೆಯಾ ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ವಿತೌಟ್ ಐಎಸ್ಐ ಸರ್ಟಿಫೈಡ್ ಆಗಿರುವಂಥ ವಾಟರ್ ಪ್ಯೂರಿಫೈಯರ್ ನೀವು ಕುಡಿತಾ ಇದ್ದರೆ ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ನಿಲ್ಲಿಸ್ಬಿಡಿ. ಯಾವುದೇ ಕಾರಣಕ್ಕೂ ಐಎಸ್ಐ ಸರ್ಟಿಫೈಡ್ ಆಗದೆ ಇರುವಂಥ ವಾಟರ್ ಪ್ಯೂರಿಫೈಯರ್ನ ಕುಡಿಯೋಕ್ಕೆ ಹೋಗಲೇಬೇಡಿ. ಇದು ನಿಮ್ಮ ದೇಹದ ಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮಾಡುತ್ತೆ, ಪುರುಷತ್ವಕ್ಕೆ ಸಮಸ್ಯೆ ಬರುತ್ತೆ, ಪಿಸಿಒಡಿ ಸಮಸ್ಯೆ ಬರುತ್ತೆ, ಬ್ರೆಸ್ಟ್ ಕ್ಯಾನ್ಸರ್ ಬರ್ಬೋದು, ಬ್ಲಡ್ ಪ್ರೆಷರ್ ಬರ್ಬೋದು, ಮತ್ತು ಆಮೇಲೆ ಟೈಪ್ 2 ಡಯಾಬಿಟಿಸ್ ಬರ್ಬೋದು. ಈ ಥರದ್ದೆಲ್ಲ ಮಾರಣಾಂತಿಕ ಕಾಯಿಲೆಗಳನ್ನ ನೀವು ದುಡ್ಡು ಕೊಟ್ಟು ಕೊಂಡ್ಕೊತಾ ಇದ್ದೀರಾ. ನೀವು ಫಸ್ಟು ಯಾವ ಪ್ಯೂರಿಫೈಯರ್ ತಗೊತಾ ಇದ್ದೀರಾ ಅಂತ ಫಸ್ಟು ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಯಾವುದೇ ತಗೊಳ್ಳಿ, ಐಎಸ್ಐ ಸರ್ಟಿಫೈಡ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಫಸ್ಟು ಯೋಚನೆ ಮಾಡಿ. ವಿತೌಟ್ ಐಎಸ್ಐ ಆ ಪ್ಯೂರಿಫೈಯರ್ ವಾಟರ್ನ ಕುಡಿಯೋಕ್ಕೆ ಹೋಗಲೇಬೇಡಿ. 5 ರುಪಿ ಕಾಯಿನ್ ವಾಟರ್ ಬೇಕಾದ್ರೆ ಕುಡಿದ್ಬೇಡಿ. ಅದು ಕಂಪೇರ್ ಮಾಡಿಕೊಂಡ್ರೆ ಇದಕ್ಕಿಂತ ಒಂಚೂರು ಬೆಟರ್ ಆಗಿದೆ. ಬಟ್ ಯಾವುದೇ ಕಾರಣಕ್ಕೂ ಐಎಸ್ಐ ಸರ್ಟಿಫೈಡ್ ಇಲ್ಲದೆ ಏನಂತ ವಾಟರ್ ಪ್ಯೂರಿಫೈಯರ್ನ ಕುಡಿಯೋಕ್ಕೆ ಹೋಗಬೇಡಿ.
ನಿಮ್ಮ ಪ್ರಾಡಕ್ಟ್ ಇದೆಯಾ? ನಿಮ್ಮ ಮೂಲ ಉದ್ದೇಶ ಏನು ಅಂತ, ಯಾವ ರೀತಿ ಒಂದು ಪ್ಯೂರಿಫೈರ್ನ ಬಳಸಬೇಕು?
ಸರ್, ಕರ್ನಾಟಕದಲ್ಲಿ B2B ಅಂದರೆ ನಮ್ಮಲ್ಲಿ ನಿಮ್ಮ ಏರಿಯಾಗಳಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಎಲ್ಲ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಗಳ ಹತ್ರ ನಮ್ಮ ಕ್ಯಾಸ್ ಸಿಸ್ಟಮ್ಸ್ ಕಂಪ್ನಿಯ ವಾಟರ್ ಪ್ಯೂರಿಫೈಯರ್ ಅವೈಲಬಲ್ ಇದೆ. ನೀವು ಫಸ್ಟ್ ಕೇಳಿ ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಐಎಸ್ಐ ಸರ್ಟಿಫೈಡ್ ಆಗಿರುವಂಥ ಪ್ರಾಡಕ್ಟ್ ಕೊಡಿ. ಯಾವುದು ಅಂದರೆ ಅದರಲ್ಲಿ ತುಂಬ ಕಡಿಮೆ ಬೆಲೆಗೆ ಸರ್ಟಿಫೈಡ್ ಆಗಿರುವಂಥ, ಲ್ಯಾಬ್ ಟೆಸ್ಟೆಡ್ ಆಗಿರುವಂಥ ವಾಟರ್ ಕೊಡುವಂಥದ್ದು ಕ್ಯಾಸ್ ಸಿಸ್ಟಮ್ಸ್ ಆಗಿರುತ್ತೆ. ಕ್ಯಾಸ್ ಸಿಸ್ಟಮ್ಸ್ ಕಂಪ್ನಿಯ ವಾಟರ್ ಪ್ಯೂರಿಫೈಯರು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನೀವುಗಳು ಕೇಳಿ ಪಡೀರಿ. ಐಎಸ್ಐ ಸರ್ಟಿಫೈಡ್ ಆಗಿರುವಂಥ ಕ್ಯಾಸ್ ಸಿಸ್ಟಮ್ ವಾಟರ್ ಪ್ಯೂರಿಫೈಯರ್ನ ಕೊಡಿ ಅಂತ ಹೇಳ್ಬಿಟ್ಟು.
ಓಕೆ.